ರಾಮು, ನನ್ ರಾಮು, ನನ್ನ ಯಾಕೋ ಈ ಕಡೆ ಕರ್ದೆ? ಇಲ್ಲಗ್ ಬಾ ಅಂತಂತ ಹೇಳ್ ಕಳ್ಸಿದಲ್ಲ ಪಿಂಕಿ ಹತ್ರ, ಯಾಕೋ?
ವೀಣಾ, ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು ವೀಣಾ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ.
ಅದೇನ್ ಹೇಳೋ ರಾಮು, ಏನ್ ನುಲಿತಿದ್ಯಾ? ಏನ್ ಇವತ್ತು ಕರ್ಕೊ ಓಡೋ ಕರ್ಕೊಂಡು ಓಡೋಗ್ತೀಯ ಅನ್ಸುತ್ತೆ.
ನಿನ್ಗೆ ಇದ್ರಲ್ಲೂ ಕಾಮಿಡಿನ? ನಾನೇನೋ ಕೇಳಕ್ ಬಂದಿರ್ತೀನಿ, ನೀನು ಈ ಥರ ಮಾತಾಡ್ಬಿಟ್ರೆ ನಂಗೆ ಕೇಳೋದು ಮರ್ತೋಗುತ್ತೆ. ಹೇಳೋದು ಅರ್ಥ ಮಾಡ್ಕೊ.
ಅಯ್ಯೋ, ನೀನ್ ಯಾಕೆ ಬೇಜಾರಾಗ್ತೀಯಪ್ಪ? ಸರಿ, ಅದೇನ್ ಹೇಳು, ನೀನ್ ಬೇಜಾರಾಗಿರೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ, ಅದೇನ್ ಹೇಳಪ್ಪ.
ವೀಣಾ, ಅದೇನಂದ್ರೆ ನಾನು ನೀನು ಮದುವೆ ಆಗೋಣ ಇನ್ನೊಂದು ವಾರ ಬಿಟ್ಟು.
ಅಯ್ಯೋ, ಅಷ್ಟೇ ತಾನೇ, ನೀನ್ ಇವತ್ತು ಕರೆದ್ರು ನಾನು ಬರ್ತೀನಪ್ಪ. ನಮ್ಮಮ್ಮನ್ ಕಣ್ ತಪ್ಪಿಸಿ ಹೇಗಾದ್ರೂ ಮಾಡಿ ಕರ್ಕೊಂಡು ಹೋಗ್ಬಿಡು ಸುಮ್ಮನೆ. ಇಲ್ಲಿ ಯಾರಿರ್ತಾರೆ ಸೋಮು? ಯಾ ಸಾರಿ ಸಾರಿ ರಾಮು, ಅವಣ್ಣನ ಹೆಸ್ರು ಹೇಳಿ ಹೇಳಿ ನನ್ ಗದೆ ಬರುತ್ತೆ. ಹೇಳೋದು ಅರ್ಥ ಮಾಡ್ಕೊರಮ್ಮ, ಹೋಗ್ಬಿಡೋಣ. ನನಗೂ ಇಷ್ಟ ಇಲ್ಲ ಇಲ್ಲಿ ಇರಕ್ಕೆ. ನಮ್ಮಮ್ಮ ಏನ್ ಬೇಸ್ ನೋಡ್ಕೊಳಲ್ಲ. ಆ ಸುಂದ್ರನ ಸುಂದರ ಸುಂದರ ಅಂತಿರ್ತಾಳೆ ಯಾವಾಗ್ಲೂ. ನಡಿ, ಹೋಗ್ಬಿಡೋಣ.
ಹ್ಮ್ ಸರಿ ಕಣೆ ಸೊ ವೀಣಾ, ನಾಳೆನೇ ಹೋಗ್ಬಿಡೋಣ ತಗೋ. ಸುಮ್ಮನೆ ಇವತ್ತು ನಾಳೆ ಅಂತ ಇರೋದು ಬೇಡ, ನಾಳೆ ಓಡೋಗೋಣ. ಅಯ್ಯೋ ಸಾವ್ಕಾರ್ರೆ, ಇಲ್ಲಿ ನೋಡಿ ವೀಣಮ್ಮವರು ಅವರು ಅವ್ನ ಯಾವನೋ ಯಾರೋನು ಗುಂಡಜ್ಜಿ ಮೊಮ್ಮಗ ಅಲ್ಲ, ಗುಂಡಕೈ ಮೊಮ್ಮನ ಜೊತೆ ಏನೋ ಲಲ್ಲೆ ಹೊಡಿತಾಳೆ ನಿನ್ ಮಗಳು, ನೋಡಿ ಇಲ್ಲಿ.
ಹ್ಞೂ ರಾಮು, ಇನ್ನೊಂದು ವಾರ ಬಿಟ್ಟು ಹೋಗ್ಬಿಡೋಣ ಸುಮ್ಮನೆ. ಯಾವುದು ಬೇಡ ಈ ನಾಳೆ ಅಂತ, ನಾಳೆ ಆಗಲ್ಲ ಬಿಡು. ಸಂಡೇ ಇದೆ, ಭಾನುವಾರ. ಇನ್ನು ನಾನು ಓಟ್ ಹಾಕ್ಬೇಕು ಈ ಸರಿ. ಹದಿನೆಂಟು ವರ್ಷ ತುಂಬಿದೆ ನನಗೆ. ಓಟ್ ಹಾಕ್ತಂತ ಅದು ಹೆಂಗ್ ಬರ್ಲಿ? ನಮ್ಮ ಕಡೆ ಎಲ್ಲ ಏಳನೇ ತಾರೀಕು ಓಟ್ ಇದೆ. ನಾನು ಓಟ್ ಹಾಕ್ಬಿಟ್ಟೆಪ್ಪ, ಓಡೋಗೋದು ಅಲ್ಲಿವರೆಗೂ ಓಡೋಗಲ್ಲ ನಾನು. ನಾನು ನಿನ್ ಜೊತೆ ಬರ್ಬೇಕಂದ್ರೆ ಈ ಸರಿ ಫಸ್ಟೇ ಸರಿ ಓಟ್ ಹಾಕ್ತಿರೋದು ನಾನು. ನಂಗೂ ಖುಷಿ ಇರಲ್ಲ ಎಲೆಕ್ಷನ್ಗೆ ಓಟ್ ಮಾಡ್ಬೇಕು ಅಂತೇಳಿ. ಈ ವರ್ಷ ಮಾಡ್ಬಿಟ್ಟು ಇನ್ನೊಂದು ಮೂರು ದಿನ ಬಿಟ್ಟು ಓಡೋಗ್ಬಿಡೋಣ ಅದಾದ್ಮೇಲೆ.
ನಿನ್ನಂತ ಹೇಳ್ತೀಯ ಸಿಗ್ಬೇಕು ಕಣ್ಲೆ, ಎಂತ ಲವರ್ ಇದೆಯಾ ನೀನು? ಹಾ, ಮದ್ವೆ ಆಗೋಣ ಬಾರಿ ಅಂದ್ರೆ ಓಟ್ ಹಾಕ್ಬೇಕಂತೆ. ಏನು ಇವರಪ್ಪ ಅವಳು ಆರಿಸ್ತಿರೋಳು, ಏನು ಓಟ್ ಹಾಕ್ಲಿಲ್ಲ ಅಂದ್ರೆ ಏನು ಆಗೋದೇ ಇಲ್ಲ.
ಹ್ಞೂ, ಒಂದೊಂದು ಓಟು ಇಂಪಾರ್ಟೆಂಟ್ ಗೊತ್ತಾ? ಇದ್ರಾಗ ಒಂದೊಂದು ಓಟನು ಇಂಪಾರ್ಟೆಂಟ್ ಇರೋದ್ಕೇನೆ ನಾವ್ ಎಲೆಕ್ಷನ್ದಾಗ ಓಟ್ ಹಾಕೇ ಹಾಕ್ತೀನಿ. ನಾನು ಯಾವ್ದಕ್ಕೆ ಹಾಕ್ತೀನೋ ಬಿಡ್ತೀನೋ, ಒಟ್ನಾಗೆ ಪ್ರತಿಯೊಬ್ರು ಓಟ್ ಹಾಕ್ಲೇಬೇಕು. ಪ್ರತಿಯೊಬ್ರು ಪ್ರಜೆನ ಆರಿಸಿದ್ರೇನೆ, ಒಳ್ಳೆ ಪ್ರಜೆ ಆರಿಸಿದ್ರೇನೆ ಮುಂದೆ ನಮ್ ದೇಶ ಚೆನ್ನಾಗಿ ಇನ್ನ ಇಂಪ್ರೂವ್ ಆಗೋದು, ಮತ್ತೆ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಚೆನ್ನಾಗಿ ತರ್ತಾರೆ. ಹ್ಮ್ ಇವತ್ತು ಈ ಸರಿ ಅಯೋಧ್ಯೆ ಮಾಡಿದ್ದಾರೆ. ಇನ್ನ ವರ್ಷ ವರ್ಷ ಏನಾದ್ರೂ ಮಾಡ್ಬೋದು, ಯಾವ ಸರ್ಕಾರನಾದ್ರು ಬರುತ್ತೆ, ಅದೇ ಇದೆ ಅಂತೇನಿಲ್ಲ. ಯಾರು ಚೆನ್ನಾಗಿ ಮುಖ್ಯವಾಗಿ ನಮ್ಗೆ ಇಂಪಾರ್ಟೆಂಟ್ ಇರ್ತಾರೆ, ನಮ್ ದೇಶನ ಸಾಲಕ್ಕೆ ತಳ್ದೆ ಅಂತವ್ರಿಗೆ ಓಟ್ ಕೊಡಿ ಅಷ್ಟೇ. ಏನಕ್ಕಂದ್ರೆ ಒಂದೇ ಸರಿ ಓಟ್ ಹಾಕೋದ್ ನಾವು, ಐದು ವರ್ಷಕ್ಕೊಂದ್ಸರಿ. ಅವರು ನಮ್ಮ ಹತ್ರ ಕಾಲು ಬೀಳಕ್ ಬರ್ತಾರೆ ಓಟ್ ಹಾಕಿಸ್ಕೊಳ್ಬೇಕಾದ್ರೆ. ಅದೇ ನಾವು ಅವ್ರ ಹತ್ರ ಕೇಳಕ್ ಹೋದಾಗ ಕಾಲಿಂದ ಒದಿತಾರೆ. ಅದಕ್ಕೆ ಹೇಳೋದು, ಅರ್ಥ ಮಾಡ್ಕೊಂಡು ಓಟ್ ಹಾಕ್ಬೇಕು.
ಹಾಯ್ ವೀಕ್ಷಕರೇ, ಹೊಸಪೇಟೆ, ಬಳ್ಳಾರಿ ಮತ್ತೆ ಉತ್ತರ ಕರ್ನಾಟಕ ಸೈಡ್ ಯಾರ್ಯಾರ್ದು ಎಲೆಕ್ಷನ್ ಮಂಗಳವಾರ ಏಳನೇ ತಾರೀಕಿದೆ. ಪ್ರತಿಯೊಬ್ಬರು ಓಟ್ ಹಾಕಿ, ಮತ್ತೆ ಯಾರು ಹಾಕಲ್ಲ ಅಂತ ನಾನು ಓಟೇ ಹಾಕಲ್ಲ ಅಂತ ಕೂತಿರ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಓಟ್ ಹಾಕ್ಸಿ. ಒಳ್ಳೆ ಪ್ರಜೆನ ಆರಿಸ್ಕೊಳ್ಳಿ ವೀಕ್ಷಕರೇ. ನಿಮ್ಗೆ ಯಾರು ಇಂಪಾರ್ಟೆಂಟ್ ಇರ್ತಾರೆ, ಆಮೇಲೆ ನಾವು ಅವ್ರಿಗೆ ಹಾಕ್ಬೇಕಿತ್ತು ಇವ್ರಿಗೆ ಹಾಕ್ಬೇಕಿತ್ತು ಅನ್ನೋಂಗಿಲ್ಲ. ಏನಕ್ಕಂದ್ರೆ ಎಲ್ಲರೂ ಒಂದೇ ಸರಿ ಓಟ್ ಹಾಕೋದು. ಒಂದ್ಸರಿ ಓಟ್ ಹಾಕೋದ್ರಿಂದ ನಮ್ಮ ದೇಶಕ್ಕೆ, ಇದು ರಾಜ್ಯದ ಪ್ರಶ್ನೆ ಅಲ್ಲ, ದೇಶದ ಪ್ರಶ್ನೆ. ನಮ್ಮ ದೇಶದಾಗ ಒಳ್ಳೆತನ ಬರಬೇಕು, ಚೆನ್ನಾಗಿ ಯಾವ ನಮ್ಮ ದೇಶ ಸಾಲಕ್ಕೆ ಕೀಡಾಗ್ಬಾರ್ದು. ನೋಡಿ, ಅಕ್ಕಪಕ್ಕದ ದೇಶನ ಎಕ್ಸಾಂಪಲ್ ತಗೊಳ್ಳಿ, ಆ ಪಾಕಿಸ್ತಾನ ಹೇಗಾಗಿದೆ ಅಂತೇಳಿ. ಅಂತ ಪರಿಸ್ಥಿತಿ ನಮ್ಮ ದೇಶಗಳಿಗೆ ಬರಬಾರ್ದು. ಅದಕ್ಕೆ ಓಟ್ ಹಾಕಿ ಓಟ್ ಹಾಕ್ಸಿ, ಪ್ರತಿಯೊಬ್ರು ಮಂಗಳವಾರ ಓಟ್ ಹಾಕಿ. All the best.
ಅಯ್ಯೋ ಆಯ್ತು ಬಿಡಮ್ಮ, ನಾನು ಹಾಕ್ತೀನಿ. ನಾನೇನೋ ಈ ವರ್ಷ ಹಾಕ್ಬಾರ್ದು ಅಂತಿದೆ. ಎಲ್ಲ ಬಡ್ಡಿ ಮಗನೇ, ನನ್ನ ಮಗಳನ್ನೇ ಲವ್ ಮಾಡೋಷ್ಟು ದಮ್ಮಂಬಿಡ್ತಾನ ಹಿಂಗ? ಆ ಏನ್ ಅಲ್ಟೆ ಹೊಡ್ಕೊಂಡ್ ಕೂತೀಯ? ಎಲೆಕ್ಷನ್ ಆದ ತಕ್ಷಣ ಕರ್ಕೊಂಡು ಓಡೋಗ್ಬಿಡ್ತೀಯ? ಮೊದ್ಲು ಕೈ ಕಾಲ್ ಮೇಲೆ ಚಕ್ರ ಹತ್ತಿಸ್ತೀನಿ ಬಾ ಮಗನೇ, ನಿನ್ಗೈತಿ. ನೀನು ನನ್ನ ಮಗಳನ್ನೇ ಲವ್ ಮಾಡ್ತೀಯಾ? ಲೇ ಕೋದಂಡ ಬಾರ್ಲಾ, ಏನು ಗೊತ್ತಿಲ್ದಿರೋ ಥರ ಹೋಗೋಣ. ಮನ್ಯಾಗ ಬಂದ್ಮೇಲೆ ಈಕಿಗೆ ಐತಿ, ಮನೆಯಿಂದ ಹೊರಗೆ ಬಿಡಲ್ಲ. ಇವಳ್ಗ ಗ್ರಾಚಾರ ಬುಡ್ಸೋ ತನಕ ಸಮಾಧಾನ ಇಲ್ಲ, ನಡಿ ಹೋಗೋಣ. ಹ್ಞೂ ಸರಿ ನಡೀರಿ ಸಾವ್ಕಾರ್ರೆ, ನೀವು ಹೇಳ್ತಿದ್ದೀರ ಆಮೇಲೆ ಕರೆನೇ ಇರುತ್ತಾ? ಅಮ್ಮವರು ಇಂಥ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದಿಲ್ಲ, ನನಗೂ ಉರಿತೈತೆ ಅವ್ರು ನೋಡಿದ್ರೆ. ನಡೀರಿ ಹೋಗೋಣ. ಇದೇನು ಸಾವ್ಕಾರ್ರೆ, ನೀವು ಅಮ್ಮವ್ರ ಗೊತ್ತಾಗನೆ ತಾನೇ ಹೊಡಿಬೇಕು, ನನ್ನ ಕೆನ್ನೆಗೆ ಯಾಕೆ ಹೊಡಿತಿದ್ದೀರಾ? ಆ ಲೌಡಿ ಮುಂಡೆಗೆ ಹೊಡಿಯೋಕ್ಕಾಗಲ್ಲಲ್ಲ ಮಗಳು, ಎತ್ತ ಮಗಳು, ಹ್ಮ್ ಹುಟ್ಸಿದ ಮಗ್ಳಿಗೆ ಹೊಡಿಯೋಕ್ಕಾಗಲ್ಲಲ್ಲ, ಹೊಟ್ಟೆ ಉರಿತಾವಲ್ಲ. ಇಂಥ ಅನೇಕ ಕೆಲಸ ಮಾಡ್ತಾವಳ, ಕೊಂದು ಬಿಡೋಣ ಅನ್ನಷ್ಟು ಕೋಪ ಬರ್ತೈತಿ. ಅದ್ರ ಪಕ್ಕದಲ್ಲಿ ನೀನಿದೆಯಲ್ಲ, ಅವಳ ಕೋಪ ಎಲ್ಲ ತಕೊಂಡು ನಿನ್ ಮ್ಯಾಗ ತೀರ್ಸ್ಕೊಂಡೆ ಕಲ ಕೋದಂಡ. ಏ ಬಾರ್ಲಾ, ಇದೆಲ್ಲ ತಲೆಯಲ್ಲಿ ಇಟ್ಕೊಬೇಡ. ಅವಳು ಬರ್ಲಿ ಇವತ್ತು ಮನ್ಯಾಗ, ಸುಂದ್ರಂಗುವ ಇವಳ್ಗುವ, ಇಲ್ಲ ಅಂದ್ರ ಪ್ರಕಾಶಂಗು ಇವಳ್ಗುವ. ನನ್ನ ತಂಗಿ ಮಗ್ಗ ಅವನಲ್ಲ ಪ್ರಕಾಶ, ಈ ನನ್ನ ದ್ವಾರದಾಗೆ ಮದುವೆ ಮಾಡಿ ಕಳಿಸ್ಬಿಡ್ತೀನಿ ಇವ್ರಿಬ್ರನ್ನವ, ಮನ್ಯಾಗ ಮಾತ್ರ ಇಟ್ಕೊಳಲ್ಲ. ಹ್ಞೂ ಸರಿ ನಡೀರಿ ಸೌಕರ್ಯ ಹೋಗೋಣ. ನೀವಂತ ನನ್ನ ಕೆನ್ನೆಗೆ ಬೇಕು ಬೇಕು ಬೇಕಂತೀರಿ, ಚೆನ್ನಾಗಿ ಬಾರಿಸ್ಬಿಟ್ರಿ, ನಡೀರಿ ಹೋಗೋಣ. ಬಾರ್ಲಾ ಬಾ ಮನೆಗ, ಈ ಪೊಡ್ಡಿಗೆ ಐತೆ ಬಾ. ಸುನ್ ದುರ್ಗಿ ಜೊತೆ ಎಲ್ಲ ವಿಚಾರನೂ ಹೇಳ್ತೀನಿ ಬಾ. ಇವತ್ತು ನನ್ಗಷ್ಟು ಉರಿಯಕತ್ತೈತಿ ಇವಳು ಮಾಡ್ತೀರ ಅನ್ಯಾಯ ನೋಡಿ. ಅವಳು ಕಳಿಸ್ಲೇಬಾರ್ದು ಇವಳನ್ನ, ಆ ಥರ ಮಾಡ್ತೀನಿ ಬಾ. ಈ ವೀಣಾ, ನಿಮ್ಮ ಅಪ್ಪನ ಕೋದಂಡನ ಅಲ್ಲಿ ಹೋಗ್ತವ್ರೆ ನೋಡೆ.
ಏ ಸುಮ್ನಿರು ರಾಮ, ನೀನೇನ್ ಈ ತರ ಆಡ್ತೀಯ? ನಮ್ಮಪ್ಪ ಇಲ್ಲಿಗೆ ಯಾಕೆ ಬರ್ತಾರೆ? ಸುಮ್ಕುಂದ್ರು.
ಈ ಗೂಬೆ ಮುಡಿದೆ ಅಲ್ಲಿಂದ ತಿರುಗಿ ನೋಡೆ, ನಿಮ್ಮ ಅಪ್ಪ ಪ್ರತಿಯೊಂದು ಕೇಳಿಸ್ಕೊಂಡ್ರಂಗ ಅವನ ಕಡೆ. ಆದ್ರೆ ಏನೋ ಮಾತಾಡ್ಲಿಲ್ವಲ್ಲ, ನಂಗೆ ಅದೇ ತಲೆ ಕೆಡ್ತೈತಿ ಕಡೆ. ನೋಡೆ ಹಿಂದಕ್ಕೆ ತಿರುಗಿ, ನಿಮ್ಮ ಅಪ್ಪನ ಕೋದಂಡನ ಹೋಗ್ತವ್ರೆ ನೋಡೆ, ಮನೆಯಾಳು ತಿರುಗಿ ನೋಡೆ.
ಅಯ್ಯೋ ರಾಮ, ನಮ್ಮ ಅಪ್ಪನೇ ಕಣೋ ಅದು.
ನಮ್ಮಪ್ಪಂದ ಪಟ್ಟೆ ಈ ಹಿಂದೆ ಕೋದಂಡಣ್ಣನು ಹೋಗ್ತಾನೆ. ಏ ರಾಮು, ನಾವ್ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡ್ಬಿಟ್ರೇನು?
ನಿಂಗೂ ಅದೇ ಭಯ ಆಗ್ತಿದೆ ಕಣೆ. ಏ ವೀಣಾ, ಎಲ್ಲಾದ್ರೂ ಓಡೋಗ್ಬಿಡೋಣ ಇವತ್ತೇನೆ. ನಿಮ್ಮಪ್ಪ ಏನಾದ್ರು ನಿನ್ನ ಅಕಸ್ಮಾತ್ ಬೇರೆ ಯಾರ್ದಾರು ಮದುವೆ ಮಾಡ್ಬಿಟ್ರೆ ನಾನಂತೂ ಬದುಕಿರಲ್ಲ ಕಣೆ. ನೀನ್ ಮನೆಗೆ ಹೋದ್ರೆ ಏನಾರು ಪ್ಲಾನ್ ಮಾಡಿ ಪಿತೂರಿ ಮಾಡಿ ಬೇರೆಯವ್ರು ಮದುವೆ ಮಾಡ್ಬಿಡ್ತಾನೆ. ಬಾರಿ, ಇವತ್ತೆಲ್ಲಾರು ಓಡೋಗ್ಬಿಡೋಣ.
ನಮ್ಮಪ್ಪ ನೋಡ್ಬಿಟ್ಟೈತೆ, ನನ್ ಮನೆಗೆ ಹೋದ್ರೆ ಹೊಡ್ದಾಕಿಸ್ಬಿಡುತ್ತೆ. ಅಮ್ಮಂಗೆ ಹೇಳಿ ಏನ್ ಮಾಡೋದು ರಾಮು? ನನ್ ಕೈಲಂತೂ ಒಂದು ಅರ್ಥ ಆಗ್ತಿಲ್ಲ.
ಏ ಏ ವೀಣಾ, ಹೆಂಗ್ ಗೊತ್ತಾ, ಬ- ಬಳ್ಳಾರಿಗೆ ಹೋಗ್ಬಿಡೋಣ. ನಮ್ಮ ಫ್ರೆಂಡ್ ಇದ್ದಾರೆ, ಅಲ್ಲಿ ಉಳ್ಕೊಂಬಿಡೋಣ. ಬಾರೆ ಬಾರೆ ಬೇಗ, ಬಸ್ ಸತ್ ಬಿಡು ನೀನು ಫಸ್ಟು, ನಾನು ಹಿಂದೆ ಬರ್ತೀನಿ. ಏ ಇನ್ನ ಒಂದು ವಾರ ಈ ಊರ್ ಕಡೆ ಬರೋದೇ ಬೇಡ ಬಾರೆ, ಎಲ್ಲ ರಿಸ್ಕ್ ಆಗಿ ಹೋಗ್ಬಿಡೋಣ. ಆಮೇಲೆ ಬೇಕಾದ್ರೆ ಮದ್ವೆ ಆದ್ಮೇಲೆ ಬೇಕಾದ್ರೆ ಬಂದ್ರಾಯ್ತು.
ಹ್ಞೂ, ನಾನ್ ಬರಲ್ಲಪ್ಪ. ಎಲೆಕ್ಷನ್ ಹಾಕೋವರೆಗೂ ಓಟ್ ಹಾಕ್ಬೇಕು ನಾನು. ಈ ಸರಿ ಬರಲ್ಲ, ನಾನ್ ಮನೆಗೆ ಹೋಗ್ತೀನಿ. ಹ್ಮ್, ನಾನು ಪಕ್ಕ ಇನ್ನೊಂದ್ ಮೂರ್ ದಿನ ಬಿಟ್ಟು ಬರ್ತೀನಿ. ಓಟ್ ಆದ್ ನಾಳೆಗೆ ಓಡೋಗ್ಬಿಡೋಣ. ನಮ್ಮಪ್ಪ ಕೇಳಿಸ್ಕೊಂಡಿರುತ್ತೆ, ಎಲೆಕ್ಷನ್ ಅದು ಒಂದ್ ವಾರಕ್ಕೆ ಹೋಗ್ತಾಳೆ ಅನ್ಕೊಂಡಿರುತ್ತೆ. ಹಾ, ಅದಕ್ಕೆ ಏನು ಮಾತಾಡ್ದಂಗ್ ಹೋಗೈತಿ. ಇಲ್ಲಿ ಹೊಡೆಯಕ್ ಬಂದ್ರೆ ನಮ್ಮನೆ ಮರೈತಿನಿ ಹೋಗೋದು ಅಂತೇಳಿ. ಅದಕ್ಕೇನೆ ಮತ್ ಎಲೆಕ್ಷನ್ ಆದ್ ನಾಳೆಗೆ ಹೋಗ್ಬಿಡೋಣ.
ನಿಂಗೆ ಯಾವುದೇ ಎಲೆಕ್ಷನ್ ಗಾಳಿ ಇರ್ತಿರೋದು. ನಾನೇ ಒಂದ್ ವರ್ಷ ಹಾಕಿರೋನು, ಈ ವರ್ಷ ಬೇಡ ನಡಿ ಅಂತಿದ್ರು ನೀವು ವೋಟ್ ಹಾಕ್ತೀನಿ ವೋಟ್ ಹಾಕ್ತೀನಿ ಅಂತ ನಿಂತಿದ್ಯಲ್ಲ, ನಡಿಯ ಮುಚ್ಕೊಂಡು ಸುಮ್ನೆ.
ರಾಮು ಬೇಸ್ ಹೇಳಕತ್ತಾನೆ ಕೇಳು. ಮೊದ್ಲೇ ಕೋಪದಲ್ಲಿದ್ದೀನಿ, ಅದ್ರಲ್ಲಿ ಹೊಳ್ಕೊಂತ ಬಿಡದೆ ಬಿಡ್ತೀನಿ ನೋಡು. ನಾನು ಈ ಸರಿ ಎಲೆಕ್ಷನ್ ಓಟ್ ಹಾಕ್ಲೇಬೇಕು. ಎಲೆಕ್ಷನ್ ಬಂದೈತೆ, ಅದುವೇ ಎಂ ಪಿ ಎಲೆಕ್ಷನ್ ಬಂದಿರೋದು. ನಾನು ಈ ಸರಿ ಪ್ರಧಾನ ಮಂತ್ರಿ ಯಾರು ಅಂತೇಳಿ ಹಾಕ್ಲೇಬೇಕು. ನನ್ನೊಂದುಂಟು ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಹಾಕೇ ಹಾಕ್ತೀನಿ, ಸರಿ ಏನ? ನಾನು ಎಲೆಕ್ಷನ್ ಓಟ್ ಹಾಕ್ಲೇಬೇಕು, ಹಾಕ್ತೀನಿ ಅಷ್ಟೇ. ನೀನು ಹಾಕ್ಬೇಕು, ಹಾಕಿಸ್ಬೇಕು ಗೆಳೆಯರ ಹತ್ರ. ನನ್ಗೆ ಎಲೆಕ್ಷನ್ ಹಾಕ್ ಹಾಕ್ಬೇಕು ಕಣ, ಈ ಸರಿ ಓಟ್ ಹಾಕ್ಲೇಬೇಕಷ್ಟೇ ನಾನು.
ಇದ್ಯಾವ್ದೋ ಇದು ಹುಚ್ಚು ಮುಂಡೆ ಅದು, ಎಷ್ಟು ಹೇಳಿದ್ರು ಏನೋ ಎಲೆಕ್ಷನ್ ಏನೋ ಎಲೆಕ್ಷನ್ ಅಂತ ಆಡ್ತೈತಿ. ಬಾ, ಅದ್ಯಾರ ಗೆಲ್ಲಿಸ್ತೀನಿ ನೋಡೋಣ. ಸರಿ, ಅದೇನ್ ಬಡ್ಸ್ಕೊಂತೀಯ ಬಡ್ಸ್ಕೋಕು, ನಿಮ್ ಮನೆಗೆ ಹೋಗಿ ಗೊತ್ತಾಗುತ್ತಾ ನಿನ್ಗ. ಅವಾಗ ನೀನೇ ಬರ್ತೀಯ. ರಾಮು ಬಾ ರಾಮು, ಕರ್ಕೊಂಡು ಓಡೋಗು, ಎಲ್ಲರೂ ಹೋಗೋಣ ಅಂತೇಳಿ ಹೇಳಿದ್ರೆ ಅರ್ಥನೇ ಮಾಡ್ಕೊಳ್ಳಲ್ಲ ಇಲ್ಲಿ ಗುಬಾಲು.
ನಂಗೆ ಇದೆಲ್ಲ ಮಾತ್ ಬೇಕಾಗಿಲ್ಲ, ನಡಿ ಅನ್ವಲ್ ನಡಿ ಸುಮ್ನೆ. ನಮ್ಮಮ್ಮ ಮನೇಲಿ ನಮ್ಮಪ್ಪ ಹೋಗೋದ್ರೊಳಗೆ ಹೂ ಆಡೋಗ್ಬೇಕು, ಇಲ್ಲಮ್ಮ ಸ್ಕೂಲ್ ಹೋಗಿದೆ ಹಾಗೆ ಹೀಗೆ ಅಂತ ಪಿಂಕಿ ಕರ್ಕೊಂಡು ಹೋಗ್ಬೇಕು. ನಮ್ಮ ಅಪ್ಪಂಗೆ ಯಾಮಾರಿಸ್ಬೇಕು, ನಡಿ ಸುಮ್ನೆ.
ಸರಿ ಬೊಮ್ಮ ತಾಯಿ, ಅದೇನ್ ಬಡ್ಕೊಂಡ್ ಸಾಯ್ತೀಯ? ಯಪ್ಪ ಯಪ್ಪ ಯಪ್ಪ, ನಿನ್ನ ಹತ್ರಕ್ಕಂತೂ ನಾವು ಬದುಕಕ್ಕಾಗಲ್ಲ ಬಿಡು. ಅಷ್ಟು ರಾಧನೆ ಕೊಟ್ಬಿಡ್ತಿ. ಹಿಂಗ್ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸ್ವಾಮಿ ಅನ್ನೋ ಡೈಲಾಗ್ ಇವಾಗ ಬರ್ತೈತಿ. ಬಾ ಹೋಗೋಣ. ಅದೇನು ಓಟು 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 ಅಂತ ಸಾಯ್ತಿದ್ಯೋ, ಅದೇನು ಓಟ್ ಹಾಕ್ಬಿಟ್ಟೆ ಬರುವೆ ಬಾ.
ನಾನ್ ಮೊದಲನೇ ವರ್ಷದ ಓಟ್ನ ಕಿತ್ಕೊಳಕ್ ಬಂದಿದ್ಯಲ್ಲ ನೀನು. ನನ್ಗೂ ಎಕ್ಸ್ಪೀರಿಯನ್ಸ್ ಬೇಕು ತಾನೇ, ಹೆಂಗ್ ಹಾಕ್ಬೇಕು ಹೆಂಗ್ ಬಿಡ್ಬೇಕು ಅಂತೇಳಿ. ನಡಿ ಸುಮ್ನೆ, ಈ ತರ ಕೋಪ ಬರಸ್ಬೇಡ ನನ್ಗೆ. ಮೊದ್ಲೇ ಉರ್ಕೊಂಡಿದ್ದೀನಿ, ನಮ್ಮಪ್ಪ ಹೋಗ್ತಿದ್ರು ಅಂತ ನೋಡಿ. ನಡಿ ಸುಮ್ಕೆ. ನಮ್ಮಪ್ಪ ನನ್ನ ನೋಡಲ್ಲ ಅಂತ ಹೇಳಿ ಹೋಗಿದ್ದಾರೆ ನೋಡಿದ್ದೀನಲ್ಲ. ಹೇಗಾದ್ರೂ ಮಾಡಿ ಓವರ್ ಆಕ್ಟಿಂಗ್ ಮಾಡಿ ನಮ್ಮ ಅಮ್ಮನ ಹತ್ರ ನಮ್ಮ ಪ್ಲಾನ್ ನ ಗಿಟ್ಟಿಸ್ಕೊಂತೀನಿ ಬಾ. ಎಲೆಕ್ಷನ್ ಆದ್ ನಾಳೆಗೆನೆ ಓಡೋಗ್ ಮದುವೆ ಆಗ್ಬಿಡೋಣ.
ಹ್ಞೂ ಸರಿ ಬೊಮ್ಮ ತಾಯಿ, ನಿನ್ನ ಮಾತು ಎಲ್ಲಿ ಮೀರಕ್ಕಾಗುತ್ತೆ? ನಿನ್ನ ಮಾತೆ ಮುಂದೆ ನಡೀಲಿ. ನೀನು ಎಲ್ಲಿ ನಿಂದು ಮಾತು ನಡೀಲಿಲ್ಲ ಅಂದ್ರೆ ಬಿಟ್ಬಿಡ್ತೀಯ ನೀನು? ಬಾ, ಹೋಗೋಣ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.